ಸರ್, ಹಳೆ ಮೈಸೂರು ಭಾಗ, ಚಾಮರಾಜನಗರ ಎಲ್ಲ ಸೇರಿದಂತೆ ಇಲ್ಲಿ ಬಿಜೆಪಿ ಪ್ರಬಲವಾಗಿ ಅಂದರೆ ಅಭ್ಯರ್ಥಿಗಳನ್ನ ಗೆಲ್ಲಿಸೋ ಮೂಲಕ ಸಿದ್ದರಾಮಯ್ಯನವ್ರನ್ನ ಗರ್ವ ಭಂಗ ಮಾಡಬಹುದು ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ.
ಇದು ದೇಶಕ್ಕೆ ಒಂದು ಒಳ್ಳೆಯ ನಾಯಕತ್ವವನ್ನು ಕೊಡುವಂಥ ಚುನಾವಣೆ. 2004ರ ನಂತರ 2024ರವರೆಗೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಕರ್ನಾಟಕದ ಜನತೆ ಬಿಜೆಪಿಗೆ ಕೊಡ್ತಾ ಬಂದಿದ್ದಾರೆ. ಈ ಸರಿ ಬಿಜೆಪಿ ಮತ್ತು ಹಳೆ ಮೈಸೂರು ಭಾಗದಲ್ಲಿ ಒಂದು ಪ್ರಬಲವಾದ ಶಕ್ತಿಯಾಗಿರುವಂತಹ JDS ಎರಡು ಮೈತ್ರಿನ ಮಾಡಿಕೊಂಡಿದೆ. ಹಾಗಾಗಿ ನಾವು 28ಕ್ಕೆ 28 ಸ್ಥಾನವನ್ನು ಗೆಲ್ಲುವಂತಹ ಒಂದು ಗುರಿಯನ್ನು ಇಟ್ಕೊಂಡು ಹೋಗಿದ್ದೀವಿ. ನಮಗೆ ಇಲ್ಲಿ ಸಿದ್ದರಾಮಯ್ಯನವರಾಗಲಿ ಬೇರೆ ವಿಚಾರಗಳಲ್ಲಿ ಅಪ್ರಸ್ತುತ. ದೇಶಕ್ಕೆ ಒಂದು ಒಳ್ಳೆಯ ನಾಯಕತ್ವ ಬೇಕು. ಕರ್ನಾಟಕದಿಂದಲೂ ಕೂಡ 28ಕ್ಕೆ 28 ಸಂಸದರನ್ನು ನಾವು ಮೈತ್ರಿಯಿಂದ ಆರಿಸಿ ಕಳಿಸ್ಕೊಡ್ಬೇಕು. ಕುಮಾರಣ್ಣ ಕೇಂದ್ರಕ್ಕೆ ಹೋಗಿ ಒಂದು ಒಳ್ಳೆಯ ಖಾತೆಯನ್ನು ಪಡೆದು ಕರ್ನಾಟಕಕ್ಕೆ ಹಲವಾರು ವಿಚಾರಗಳಲ್ಲಿ ನ್ಯಾಯವನ್ನು ಕೊಡಬೇಕು. ಇದಷ್ಟೇ ನಮ್ಮ ಮುಂದಿರುವಂಥ ಗುರಿ. ನಾವು ಸಿದ್ದರಾಮಯ್ಯರನ್ನು ಯೋಚನೆ ಮಾಡ್ತಿಲ್ಲ. ಇದು ಅಸೆಂಬ್ಲಿ ಚುನಾವಣೆ ಅಲ್ಲ. ಅಸೆಂಬ್ಲಿ ಚುನಾವಣೆಯಲ್ಲಿ ಅವ್ರದ್ದು 2000 ರೂಪಾಯಿ ಉಚಿತವಾದಂತಹ ಬಸ್ ಪಾಸು ಈ ಥರ ವಿಚಾರಗಳಿಗೆ ಜನ ವೋಟ್ ಕೊಟ್ಟಿದ್ದಾರೆ, ಅಲ್ಲಿಗೆ ಮುಗಿದೋಗಿದೆ. ಇವತ್ತು ಕೇಂದ್ರಕ್ಕೆ ಒಂದು ಒಳ್ಳೆಯ ನಾಯಕತ್ವ ಬೇಕು, ದೇಶವನ್ನು ರಕ್ಷಣೆ ಮಾಡುವಂಥ ಒಂದು ನಾಯಕತ್ವ ಬೇಕು. ಹಾಗೆ ಕರ್ನಾಟಕದಿಂದಲೂ ಕೂಡ ಕುಮಾರಣ್ಣನಂತಹ ಅನುಭವಿಗಳು, ನುರಿತ ರಾಜಕಾರಣಿ, ರಾಜ್ಯವನ್ನು ಮುನ್ನಡೆಸಿದಂತಹ ವ್ಯಕ್ತಿ ಆಯ್ಕೆಯಾಗಿ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ.
ಸರ್, ಹಳೆ ಮೈಸೂರು ಭಾಗ, ಚಾಮರಾಜನಗರ ಎಲ್ಲ ಸೇರಿದಂತೆ ಇಲ್ಲಿ ಬಿಜೆಪಿ ಪ್ರಬಲವಾಗಿ ಅಂದರೆ ಅಭ್ಯರ್ಥಿಗಳನ್ನ ಗೆಲ್ಲಿಸೋ ಮೂಲಕ ಸಿದ್ದರಾಮಯ್ಯನವ್ರನ್ನ ಗರ್ವ ಭಂಗ ಮಾಡಬಹುದು ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ.
ಇದು ದೇಶಕ್ಕೆ ಒಂದು ಒಳ್ಳೆಯ ನಾಯಕತ್ವವನ್ನು ಕೊಡುವಂಥ ಚುನಾವಣೆ. 2004ರ ನಂತರ 2024ರವರೆಗೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಕರ್ನಾಟಕದ ಜನತೆ ಬಿಜೆಪಿಗೆ ಕೊಡ್ತಾ ಬಂದಿದ್ದಾರೆ. ಈ ಸರಿ ಬಿಜೆಪಿ ಮತ್ತು ಹಳೆ ಮೈಸೂರು ಭಾಗದಲ್ಲಿ ಒಂದು ಪ್ರಬಲವಾದ ಶಕ್ತಿಯಾಗಿರುವಂತಹ JDS ಎರಡು ಮೈತ್ರಿನ ಮಾಡಿಕೊಂಡಿದೆ. ಹಾಗಾಗಿ ನಾವು 28ಕ್ಕೆ 28 ಸ್ಥಾನವನ್ನು ಗೆಲ್ಲುವಂತಹ ಒಂದು ಗುರಿಯನ್ನು ಇಟ್ಕೊಂಡು ಹೋಗಿದ್ದೀವಿ. ನಮಗೆ ಇಲ್ಲಿ ಸಿದ್ದರಾಮಯ್ಯನವರಾಗಲಿ ಬೇರೆ ವಿಚಾರಗಳಲ್ಲಿ ಅಪ್ರಸ್ತುತ. ದೇಶಕ್ಕೆ ಒಂದು ಒಳ್ಳೆಯ ನಾಯಕತ್ವ ಬೇಕು. ಕರ್ನಾಟಕದಿಂದಲೂ ಕೂಡ 28ಕ್ಕೆ 28 ಸಂಸದರನ್ನು ನಾವು ಮೈತ್ರಿಯಿಂದ ಆರಿಸಿ ಕಳಿಸ್ಕೊಡ್ಬೇಕು. ಕುಮಾರಣ್ಣ ಕೇಂದ್ರಕ್ಕೆ ಹೋಗಿ ಒಂದು ಒಳ್ಳೆಯ ಖಾತೆಯನ್ನು ಪಡೆದು ಕರ್ನಾಟಕಕ್ಕೆ ಹಲವಾರು ವಿಚಾರಗಳಲ್ಲಿ ನ್ಯಾಯವನ್ನು ಕೊಡಬೇಕು. ಇದಷ್ಟೇ ನಮ್ಮ ಮುಂದಿರುವಂಥ ಗುರಿ. ನಾವು ಸಿದ್ದರಾಮಯ್ಯರನ್ನು ಯೋಚನೆ ಮಾಡ್ತಿಲ್ಲ. ಇದು ಅಸೆಂಬ್ಲಿ ಚುನಾವಣೆ ಅಲ್ಲ. ಅಸೆಂಬ್ಲಿ ಚುನಾವಣೆಯಲ್ಲಿ ಅವ್ರದ್ದು 2000 ರೂಪಾಯಿ ಉಚಿತವಾದಂತಹ ಬಸ್ ಪಾಸು ಈ ಥರ ವಿಚಾರಗಳಿಗೆ ಜನ ವೋಟ್ ಕೊಟ್ಟಿದ್ದಾರೆ, ಅಲ್ಲಿಗೆ ಮುಗಿದೋಗಿದೆ. ಇವತ್ತು ಕೇಂದ್ರಕ್ಕೆ ಒಂದು ಒಳ್ಳೆಯ ನಾಯಕತ್ವ ಬೇಕು, ದೇಶವನ್ನು ರಕ್ಷಣೆ ಮಾಡುವಂಥ ಒಂದು ನಾಯಕತ್ವ ಬೇಕು. ಹಾಗೆ ಕರ್ನಾಟಕದಿಂದಲೂ ಕೂಡ ಕುಮಾರಣ್ಣನಂತಹ ಅನುಭವಿಗಳು, ನುರಿತ ರಾಜಕಾರಣಿ, ರಾಜ್ಯವನ್ನು ಮುನ್ನಡೆಸಿದಂತಹ ವ್ಯಕ್ತಿ ಆಯ್ಕೆಯಾಗಿ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ.